ಶುಭೋದಯ ಫ್ರೆಂಡ್ಸ್, ನಾನು ನಿಮ್ಮ vidyarani. ನಿದ್ದೆ ಎನ್ನುವುದು ಒಂದು ಸ್ಥಿತಿ, ಮಾನಸಿಕ ಹಾಗೂ ದೈಹಿಕ ಚಟುವಟಿಕೆಗಳನ್ನು ಮಿತಗೊಳಿಸುವ ಅಥವಾ ಕಡಿಮೆಗೊಳಿಸುವಂತಹ ಒಂದು ಸ್ಥಿತಿ. ಯಾರು ಚೆನ್ನಾಗಿ ನಿದ್ದೆ ಮಾಡ್ತಾರೋ ನಿದ್ದೆಯ ಅವಧಿಯಲ್ಲಿ ಅವರ ದೈಹಿಕ ಚಟುವಟಿಕೆಗಳು ಸಂಪೂರ್ಣವಾಗಿ ನಿಲ್ಲಾಗಿರುತ್ತವೆ ಹಾಗೂ ಮಾನಸಿಕ ಚಟುವಟಿಕೆಗಳು ಮಂದವಾಗಿ ಅಂದರೆ ಮಂದಗತಿಯಲ್ಲಿ ಸಾಗಿ ಅವರ ಒಂದು ಮೈಂಡ್ಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ನಿದ್ದೆಯಲ್ಲಿ ನಮ್ಮ ದೈಹಿಕ ಭಾಗಗಳ ಕ್ರಿಯಾಶೀಲತೆ ಹಾಗೂ ನಮ್ಮ ಪರಿಸರದೊಂದಿಗಿನ ಒಂದು ಇಂಟ್ರ್ಯಾಕ್ಷನ್ ಅಂದರೆ ಸಂಬಂಧ ತುಂಬಾ ಕಡಿಮೆ ಇರುತ್ತೆ. ನಿದ್ರಾ ಸ್ಥಿತಿಯಲ್ಲಿ ನಮ್ಮ ಮೆದುಳು ತುಂಬಾ ಕಡಿಮೆ ಶಕ್ತಿಯನ್ನು ಉಪಯೋಗಿಸ್ಕೊಳ್ಳುತ್ತೆ. ಯಾಕೆ ಅಂದರೆ ಮೆದುಳಿನಲ್ಲಿ ನಡೀತಿರ್ತಕ್ಕಂತಹ ಒಂದು ಎಲೆಕ್ಟ್ರಿಕಲ್ ಆಕ್ಟಿವೇಶನ್ಸ್ ಅಂದರೆ ಬ್ರೈನ್ ವೇವ್ಸ್, ಮೆದುಳಿನ ತರಂಗಗಳು ತುಂಬಾ ಕಡಿಮೆ ಶಕ್ತಿಯನ್ನು ನಿದ್ರಾ ಸ್ಥಿತಿಯಲ್ಲಿ ಉಪಯೋಗಿಸಿಕೊಳ್ತವೆ. ನಿದ್ರೆಯ ಕುರಿತಾಗಿ ಕೆಲವು ಸಮಸ್ಯೆಗಳಿವೆ, ಅವು ನಿಮ್ಮನ್ನು ಕಾಡ್ತಾ ಇವೆಯೇ ಅಂತ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿದ್ದೆಗೆ ಹೋದಾಗ ನಮ್ಮ ಬ್ರೈನ್ ತನ್ನ ಅವೇರ್ನೆಸ್ಸನ್ನು ಕಳ್ಕೊಂಡಿರುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಆದರೆ ನಿದ್ರೆಯಲ್ಲಿಯೂ ಕೂಡ ನಮ್ಮ ಬ್ರೈನ್ ತುಂಬಾ ಅವೇರ್ ಆಗಿರುತ್ತೆ. ಯಾಕಂದರೆ ಸಬ್ಕಾನ್ಷಿಯಸ್ ಮೈಂಡ್ ಯಾವಾಗಲೂ ಮನುಷ್ಯನಲ್ಲಿ ಎಚ್ಚರವಾಗಿಯೇ ಇರುತ್ತೆ. ಆದರೂ ಕೂಡ ಕೆಲವರಿಗೆ ಅಲಾರಾಮ್ ಇಟ್ಕೊಂಡ್ರೆ ಮಾತ್ರ ಏಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಯಾಕೆ ಹೀಗಾಗುತ್ತೆ? ಇದು ಕೂಡ ಒಂದು ಸಮಸ್ಯೆನಾ? ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ನಮ್ಮ ಬ್ರೈನ್ ವೇವ್ಸ್ ಅಂದರೆ ನಾವು ಮಲಗಿದ ಅವಧಿಯಲ್ಲಿ ನಾವು ಎಷ್ಟು ಹೊತ್ತು ನಿದ್ರಿಸ್ಬೇಕು, ಎಷ್ಟು ಹೊತ್ತಿಗೆ ಎದ್ದೇಳಬೇಕು ಅಂತ ನಾವು ಅಂದ್ಕೊಂಡ ಹಾಗೆ ಏಳೋದಕ್ಕಾಗೋದಿಲ್ಲ. ಯಾಕಂತಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಈ ಒಂದು ಸ್ಥಿತಿಗೆ ಟ್ಯೂನಪ್ ಆಗಿರೋದಿಲ್ಲ. ನಾವು ಅಂದ್ಕೊಳ್ಳೋದೇ ಬೇರೆ, ಸಬ್ಕಾನ್ಷಿಯಸ್ ಲೆವೆಲಲ್ಲಿ ನಮ್ಮ ತಲೆಯಲ್ಲಿ ಓಡ್ತಾ ಇರುವಂತಹ ವಿಚಾರಗಳೇ ಬೇರೆ ಆಗಿದ್ದಾಗ ಬ್ರೇನು ಅಂದರೆ ಮೆದುಳು ನಾವು ಅಂದ್ಕೊಂಡಿರೋದನ್ನು ನೆನಪಿನಲ್ಲಿ ಇಟ್ಕೊಳ್ಳೋದಿಲ್ಲ. ಹೀಗಾಗಿ ಕೆಲವರಿಗೆ ತಾವು ಎಷ್ಟು ಹೊತ್ತು ನಿದ್ದೆ ಮಾಡ್ತಾ ಇದ್ದೀವಿ, ತಾವು ಏಳುವಂಥ ಸಮಯ ಆಗಿದೆಯಾ, ಏಳ್ಬೇಕಾ ಅನ್ನುವಂತಹ ಅರಿವೇ ಇರೋದಿಲ್ಲ. ಹಾಗಾಗಿ ಅವರಿಗೆಲ್ಲ ಅಲಾರ್ಮ್ ಇಟ್ಕೊಂಡೇ ಏಳ್ಬೇಕಾಗತ್ತೆ. ಇನ್ನು ಕೆಲವರಿಗೆ ತುಂಬಾ ಚೊಕ್ಕಾಗಿ ಎಷ್ಟೊತ್ತಿಗೆ ಏಳಬೇಕು ಅಂತ ಅಂದ್ಕೊಳ್ತಾರೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಎಚ್ಚರ ಆಗುತ್ತೆ. ಅದಕ್ಕಾಗಿ ಯಾರ ಸಹಾಯವೂ ಬೇಕಾಗಿಲ್ಲ, ಅಲಾರ್ಮೂ ಬೇಕಾಗಿಲ್ಲ. ಅವ್ರ ಬ್ರೈನ್ ಯಾಕೆ ಈ ಥರ ಇರುತ್ತೆ, ಅವರ ನಿದ್ದೆಯ ಒಂದು ಪ್ಯಾಟರ್ನ್ ಯಾಕೆ ಈ ಥರ ಇದೆ ಅಂತಂದರೆ ಅವರು ತುಂಬಾ ಪ್ರೆಸೆಂಟಲ್ಲಿ ಬದುಕ್ತಾ ಇರ್ತಾರೆ ಫ್ರೆಂಡ್ಸ್. ಯಾರು ವಾಸ್ತವ ಪ್ರಜ್ಞೆಯಲ್ಲಿ ಬದುಕ್ತಾರೆ ಅವರ ಸಬ್ಕಾನ್ಷಿಯಸ್ ಮೈಂಡ್ ತುಂಬಾ ಆ್ಯಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಹೀಗಾಗಿ ಅವರು ಮನಸ್ಸಲ್ಲಿ ಒಂದು ಬಾರಿ ನಾನು ಇಷ್ಟೊತ್ತಿಗೆ ಎದ್ದೇಳಬೇಕು, ಇಷ್ಟು ಗಂಟೆದ್ದೇ ನಿದ್ದೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಕರೆಕ್ಟಾಗಿ ಅದು ಸರಿಯಾದ ಸಮಯಕ್ಕೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಮ್ಮನ್ನು ಎಚ್ಚರಗೊಳಿಸುತ್ತೆ. ಹಾಗಾಗಿ ಅಲಾರಾಮ್ ಇಲ್ಲದೇ ಏಳುವಂತಹ ಕೆಪಾಸಿಟಿ ತುಂಬ ಜನರಲ್ಲಿ ಇರುತ್ತೆ. ನೀವು ಯೋಗಿಗಳು, ಸಾಧುಗಳು, ತುಂಬ ಸಾಧಕರು ಏನಿರ್ತಾರಲ್ಲ, ಇವರನ್ನೆಲ್ಲ ನೋಡಿದ್ರೆ ಅವ್ರ ಹತ್ರ ವಾಚ್ ಆಗಲಿ ಯಾವುದೇ ಅಲಾರ್ಮ್ಗಳಾಗಲಿ ಇರೋದಿಲ್ಲ. ಅವರು ತಾವು ಅಂದುಕೊಂಡಂತಹ ನಿಮಿಷಕ್ಕೇನೆ, ಅಂದುಕೊಂಡಂತಹ ಸಮಯಕ್ಕೇನೆ ಏನು ಬೇಕಾದನ್ನು ಮಾಡುವಂತಹ ಕೆಪಾಸಿಟಿಯನ್ನು ಹೊಂದಿರ್ತಾರೆ. ನಮ್ಮ ನಿದ್ದೆಯ ಅವಧಿ ಯಾವಾಗಲೂ ನಮ್ಮ ಹಾರ್ಮೋನಲ್ ಸಿಗ್ನಲ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಹಾರ್ಮೋನಲ್ ಸಿಗ್ನಲ್ಸನ್ನು ನಮ್ಮ ಬ್ರೇನು ಹೇಗೆ ತಗೊಳುತ್ತೆ ಅಂತಂದರೆ, ನಾವು ಬದುಕುವಂತಹ ವಾತಾವರಣದಲ್ಲಿರ್ತಕ್ಕಂತಹ ನಮ್ಮ ಒಂದು ನ್ಯೂರೋಕೆಮಿಕಲ್ ಸಿಸ್ಟಮ್ ಇರುತ್ತೆ ನಮ್ಮ ದೇಹದಲ್ಲಿ. ಅಂದರೆ ನಮ್ಮ ದೇಹದ ನರವ್ಯೂಹ ವ್ಯವಸ್ಥೆ, ಅದು ತುಂಬ ಸಂಕೀರ್ಣವಾದಂತಹ ವ್ಯವಸ್ಥೆ. ನಮ್ಮ ಬ್ರೇನ್ಗೂ ಮತ್ತು ಈ ನ್ಯೂರೋಕೆಮಿಕಲ್ ವ್ಯವಸ್ಥೆಗೂ ತುಂಬಾ ನೇರ ಸಂಬಂಧ ಇರುತ್ತೆ. ಆ ಹಾರ್ಮೋನಲ್ ಸಿಗ್ನಲ್ಸನ್ನು ಕ್ಯಾಚ್ ಮಾಡಿಕೊಂಡು ನಮ್ಮ ನಿದ್ದೆಯ ಅವಧಿ ಕೂಡ ಇಲ್ಲಿ ಡಿಪೆಂಡ್ ಆಗುತ್ತೆ. ಹಾಗೆಯೇ ಕೆಲವರಿಗೆ ಯಾಕೆ ಲೇಟಾಗಿ ನಿದ್ದೆ ಬರುತ್ತೆ, ಕೆಲವ್ರಿಗೆ ಮಲ್ಕೊಂಡ ತಕ್ಷಣ ನಿದ್ದೆ ಬರಲ್ಲ. ನಿಜ ಹೇಳಬೇಕು ಅಂತಂದರೆ ಮಲಗಿದ ಒಂದು ನಿಮಿಷದ ಒಳಗಾಗಿ ನಾವು ನಿದ್ದೆಗೆ ಜಾರಿದ್ರೆ ನಾವು ಸಂಪೂರ್ಣ ಆರೋಗ್ಯವಂತ ವ್ಯಕ್ತಿ ಅಂತಾನೆ ನಾವು ನಮ್ಮನ್ನು ಪರಿಗಣಿಸ್ಬೇಕು. ಆದರೆ ತುಂಬ ಜನರ ಕಂಪ್ಲೇಂಟ್ ಏನು ಅಂತಂದರೆ, ನಾವು ಮಲಗಿದ ಮೇಲೆ 1 ಗಂಟೆ 2 ಗಂಟೆವರೆಗೂ ಹೊರಳಾಡಿ ಹೊರಳಾಡಿ ಆಮೇಲೆ ನಿದ್ದೆ ಹತ್ತುತ್ತೆ ಅಂತಾರೆ. ಇದಕ್ಕೆ ಕಾರಣ ಕೂಡ ಇದೆ ಫ್ರೆಂಡ್ಸ್. ನಿಮ್ಮ ದೇಹ ದಣದಿರ್ಬೋದು, ಆದರೆ ನಿಮ್ಮ ಮೆದುಳು ಆಲೋಚನೆಗಳಿಂದ ಮುಕ್ತ ಆಗಿರೋದಿಲ್ಲ. ಯಾಕಂದರೆ ಮಲಗುವ ಸಮಯದಲ್ಲೇ ನೀವು ಮಾಡುವಂತಹ ಚಟುವಟಿಕೆಗಳು ನಿದ್ದೆಯ ಮೇಲೆ ಪರಿಣಾಮ ಬೀರುತ್ತವೆ. ನೀವು ಮಲಗುವ ಮುಂಚೆನೆ ರೆಗ್ಯುಲರ್ ಆಗಿ ಟಿವಿಯನ್ನು ವೀಕ್ಷಣೆ ಮಾಡೋರಾದರೆ, ನಿಮ್ಮ ಫೋನನ್ನು ನೋಡೋರಾದರೆ ಆ ಸ್ಕ್ರೀನ್ ಎಫೆಕ್ಟ್ ನಿಮ್ಮ ಮೇಲೆ ತುಂಬಾ ಆಗುತ್ತೆ. ಆ ಟಿವಿಯ ಒಂದು ಪರದೆಯ ಬೆಳಕಿನ ತರಂಗಗಳಾಗಲಿ, ನಿಮ್ಮ ಫೋನ್ನ ಪರದೆಯ ಬೆಳಕಿನ ತರಂಗಗಳು ನಿಮ್ಮ ಬ್ರೇನನ್ನು ತುಂಬ ಕ್ರಿಯಾಶೀಲವಾಗಿಡ್ತವೆ ಆ ಹೊತ್ತಿನಲ್ಲಿ. ಹಾಗಾಗಿ ಬ್ರೇನ್ ತನ್ನ ಕ್ರಿಯಾಶೀಲತೆಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕಾಗಿ ಸಮಯವನ್ನು ತಗೊಳುತ್ತೆ. ಹಾಗಾಗಿ ನೀವು ಟಿವಿ ನೋಡಿದ ನಂತರವಾಗಲಿ, ಫೋನ್ ನೋಡಿದ ನಂತರವಾಗಲಿ ಬೇಗನೆ ನಿದ್ದೆ ಬರೋದಿಲ್ಲ. ಸೊ ನಿದ್ದೆಯ ಪ್ಯಾಟರ್ನ್ಸ್ ಒಬ್ಬೊಬ್ಬರಲ್ಲಿ ಒಂದೊಂದು ಥರ ಇರುತ್ತೆ. ಇದು ಲೇಡೀಸಲ್ಲಿ, ಜೆಂಟ್ಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ಪ್ರಾಣಿಗಳಲ್ಲೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಇದಕ್ಕೆ ಅವರ ವಂಶವಾಹಿನಿನೂ ಕಾರಣ ಆಗಿರುತ್ತೆ ಅಂತ ಸೈಂಟಿಫಿಕ್ ಆದಂಥ ವರದಿಗಳು ಹೇಳುತ್ತವೆ. ಹಾಗಾದರೆ ನಮ್ಮ ನಿದ್ದೆಯ ಪ್ಯಾಟರ್ನ್ಸನ್ನು ನಾವು ನಿರ್ಧರಿಸೋಕ್ಕಾಗಲ್ವಾ? ಸೊ ನಮ್ಮ ನಿದ್ದೆಯ ಪ್ಯಾಟರ್ನ್ಸನ್ನು ನಾವೇ ನಿರ್ಧರಿಸ್ಬೋದು. ನಮಗೆ ಬೇಕು ಅಂದಾಗ, ಬೇಕು ಅನಿಸಿದಷ್ಟು ನಿಮಿಷ ನಿದ್ದೆ ಮಾಡಿ ಬೇಕು ಅಂದಾಗ ಎಚ್ಚರಗೊಳ್ಳೋದಕ್ಕೆ ಸಾಧ್ಯ ಇದೆ ಫ್ರೆಂಡ್ಸ್. ಅದು ಹೇಗೆ ಅಂತ ನಾನು ನಂತರದಲ್ಲಿ ಹೇಳ್ತೀನಿ. ಇನ್ನು ಕೆಲವರಿಗೆ ಹಗಲು ಹೊತ್ತಿನಲ್ಲಿ ನಿದ್ದೆಗೆ ಜಾರುವಂತಹ ರೂಢಿ ಇರುತ್ತೆ. ಪ್ರತಿದಿನ ಹಗಲು ಹೊತ್ತಿನಲ್ಲಿ 1-2 ಗಂಟೆಗಳ ಕಾಲ ನಿದ್ದೆ ಮಾಡಿದ್ರೆ ಮಾತ್ರ ಅವರು ತುಂಬ ಆಕ್ಟಿವ್ ಆಗಿ ಆರೋಗ್ಯವಾಗಿರೋದಕ್ಕೆ ಸಾಧ್ಯ ಆಗಿರುತ್ತೆ ಅಂತ ಕೆಲವರು ಹೇಳ್ತಾರೆ. ಬಟ್ ಈ ರೂಢಿ ಅಷ್ಟೊಂದು ಒಳ್ಳೇದಲ್ಲ ಫ್ರೆಂಡ್ಸ್, ಇದು ಕೂಡ ಒಂದು ಸಮಸ್ಯೆನೇ. ಈ ಹಗಲು ಹೊತ್ತಿನ ನಿದ್ದೆ ಎಷ್ಟು ಹೊತ್ತು ಇರಬೇಕು, ಎಷ್ಟು ಹೊತ್ತಿನದಾಗಿರಬೇಕು ಅಂತಂದರೆ ಇದು ಒಂದು ಪವರ್ ನ್ಯಾಪ್ ಆಗಿರಬೇಕು. ಅಂದರೆ ನಿಮ್ಮನ್ನು ಚಾರ್ಜ್ ಮಾಡುವಂತಹ ನಿದ್ದೆ ಇದಾಗಿರಬೇಕು. 10 ನಿಮಿಷದಿಂದ 20 ನಿಮಿಷದ ಒಳಗಾಗಿ ನೀವು ಹಗಲು ನಿದ್ದೆಯನ್ನು ಮಾಡಿ ಏಳುವವರಾದರೆ you are very active and successful in your all works. ಅಂದರೆ ನೀವು ತುಂಬಾ ಕ್ರಿಯಾಶೀಲರಾಗಿರೋದಕ್ಕೆ ಈ 10ರಿಂದ 20 ನಿಮಿಷದ ಒಳಗಿನ ಹಗಲು ನಿದ್ದೆ ಸಹಾಯ ಮಾಡುತ್ತೆ. ಆದರೆ ತುಂಬ ಜನ ಗಂಟೆಗಟ್ಟಲೆ ಹಗಲು ಹೊತ್ತಿನಲ್ಲಿ ನಿದ್ದೆ ಮಾಡ್ತಾರೆ. ಆ್ಯಕ್ಚುಯಲ್ ಆಗಿ ಈ ಹಗಲು ನಿದ್ದೆ ನಿಮ್ಮ ಒಂದು ಆರೋಗ್ಯಕ್ಕೆ ಸೇಫ್ ಅಲ್ಲ ಅಂತಾನೆ ವರದಿಗಳು ಹೇಳುತ್ತೆ. ಈ ಮಕ್ಕಳು ನಿದ್ದೆ ಮಾಡುವಂಥದ್ರ ಬಗ್ಗೆ ಕೆಲವರು ಕಂಪ್ಲೇಂಟ್ಸ್ ಇರುತ್ತೆ, ಮಕ್ಕಳು ತುಂಬಾ ಮಲಗ್ತಾರೆ ಅಂತ. ನಿಜ ಹೇಳಬೇಕು ಅಂತಂದರೆ 90% ಆಫ್ ಬ್ರೈನ್ ಡೆವಲಪ್ಮೆಂಟ್ ಏನಿದೆ ಅದು ಮಕ್ಕಳಿಗೆ ನಿದ್ದೆಯಲ್ಲೇ ಆಗುತ್ತೆ. ಎಸ್ಪೆಷಲಿ ರಾತ್ರಿ ನಿದ್ದೆಯನ್ನು ಚೆನ್ನಾಗಿ ಮಾಡುವಂತಹ ಮಕ್ಕಳು ಕಾಗ್ನಿಟಿವ್ ಎಬಿಲಿಟೀಸ್ ಅಂದರೆ ತುಂಬ ಚಟುವಟಿಕೆಯಿಂದ ಈ ಆ್ಯಕ್ಟಿವ್ ಆಗಿ ಓಡಾಡ್ಕೊಂಡು ಮಾಡುವಂತಹ ಕೆಲಸಗಳನ್ನು, ಸ್ಪೋರ್ಟಿವ್ ಆಗಿರುವಂಥ ವರ್ಕ್ಸನ್ನು ತುಂಬಾ ಫಾಸ್ಟಾಗಿ ಮಾಡ್ತಾರೆ. ಹಾಗೆಯೇ ಅವರ ಒಂದು ಲ್ಯಾಂಗ್ವೇಜ್ ಡೆವಲಪ್ಮೆಂಟ್, ಭಾಷಾ ಬೆಳವಣಿಗೆಯ ಕೆಪಾಸಿಟಿ ಕೂಡ ತುಂಬ ಚೆನ್ನಾಗಿ ನಿದ್ದೆ ಮಾಡುವಂಥ ಮಕ್ಕಳಲ್ಲಿ ಸಾಕಷ್ಟಿರುತ್ತೆ ಫ್ರೆಂಡ್ಸ್. ಹಾಗೆಯೇ ರಾತ್ರಿ ನಿದ್ದೆ ಯಾವ ಮಕ್ಕಳು ಚೆನ್ನಾಗಿ ಮಾಡ್ತಾರೋ ಅವರಲ್ಲಿ ವೊಕ್ಯಾಬ್ಯುಲರಿ ಡೆವಲಪ್ಮೆಂಟ್ ತುಂಬಾ ಸ್ಪೀಡಾಗಿರುತ್ತೆ. ಅಂದರೆ ಅವರ ಶಬ್ದ ಭಂಡಾರ, ಅವರು ತಮ್ಮ ಪರಿಸರದಿಂದ ಗ್ರಹಿಸಿಕೊಳ್ಳುವಂಥ ಶಬ್ದಗಳು ತುಂಬಾ ಸ್ಪೀಡಾಗಿರುತ್ತೆ. ಹಾಗೆಯೇ ಅವರಲ್ಲಿ ಹಾರ್ಮೋನಲ್ ಗ್ರೋತ್ ತುಂಬಾ ಬ್ಯಾಲೆನ್ಸ್ಡ್ ಆಗಿರುತ್ತೆ ರಾತ್ರಿ ನಿದ್ದೆ ಚೆನ್ನಾಗಿ ಮಾಡುವಂತಹ ಮಕ್ಕಳಲ್ಲಿ. ಹಾಗಾಗಿ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ ಅಂತಂದರೆ ಖುಷಿ ಪಡಿ, ಆದರೆ ನಿಮ್ಮ ಲೈಫ್ ಸ್ಟೈಲಿಗೆ ಮಕ್ಕಳನ್ನು ಹೊಂದಿಸ್ಬೇಡಿ ದಯವಿಟ್ಟು. ನೀವು ತುಂಬ ಲೇಟಾಗಿ ವರ್ಕಿಂದ ಮನೆಗೆ ಬರೋರಾದರೆ ಅಥವಾ ನಿಮ್ಮ ಮನೆಯಲ್ಲಿ ಊಟದ ಸಿಸ್ಟಮ್ಮೇ ಲೇಟಾಗಿ ಮಾಡುವಂಥದ್ದಿದ್ರೆ ಮಕ್ಕಳನ್ನು ಅಲ್ಲಿವರೆಗೂ ಎಬ್ಬಿಸ್ಬೇಡಿ ಫ್ರೆಂಡ್ಸ್. ಮಕ್ಕಳನ್ನು ರಾತ್ರಿ 8:30ರಿಂದ 9 ಗಂಟೆ ಒಳಗೇನೆ ಮಲಗುವ ಹಾಗೆ, ಅಂದರೆ 7, 7:30 ಅಷ್ಟೊತ್ತಿಗೆ ಅವರಿಗೆ ಊಟವನ್ನು ಕೊಟ್ಟು ಅವರು ಬೇಗನೆ ಮಲಗೋ ಹಾಗೆ ಮಾಡಿ. ಸಂಪೂರ್ಣವಾಗಿ ಚೆನ್ನಾಗಿ ನಿದ್ದೆ ಮಾಡುವ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಿರುತ್ತೆ. ಅದು ಅವ್ರ ಲೈಫ್ ಸ್ಟೈಲನ್ನು ಕೂಡ ತುಂಬಾ ಸುಧಾರಿಸುತ್ತೆ. ಹಾಗೆಯೇ ನಮ್ಮ ಒಂದು ನಿದ್ದೆ ನಮ್ಮ ಲಾಂಗ್ ಟರ್ಮ್ ಮೆಮೊರಿಯನ್ನು ಜಾಸ್ತಿ ಮಾಡುತ್ತೆ. ಒಂದನ್ನು ನೆನ್ಪಿಟ್ಕೊಳ್ಳಿ, ನೀವು ಮಕ್ಕಳು ಚೆನ್ನಾಗಿ ಓದಲಿ ಅಂತ ರಾತ್ರಿ ಹೊತ್ತು ತುಂಬಾ ಅವರನ್ನು ಎಚ್ಚರವಾಗಿದ್ದು ಓದುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಬೇಡಿ. ಅವ್ರಿಗಾಗಿ ಹಗಲು ಹೊತ್ತಿನಲ್ಲೇ ಸಾಕಷ್ಟು ಓದೋದಕ್ಕೆ ಸಮಯವನ್ನು ಹೊಂದಾಣಿಕೆ ಮಾಡಿಕೊಡಿ. ಯಾಕಂದರೆ ಅವರ ಒಂದು ಉತ್ತಮ ನಿದ್ದೆ ಅವರ ಲಾಂಗ್ ಟರ್ಮ್ ಮೆಮೊರಿಯನ್ನು ಜಾಸ್ತಿ ಮಾಡುತ್ತೆ ಫ್ರೆಂಡ್ಸ್. ಇನ್ನೊಂದು, ಯಾರು ಚೆನ್ನಾಗಿ ನಿದ್ದೆ ಮಾಡ್ತಾರೋ ಅವ್ರು ಮಾತ್ರ ಹೆಚ್ಚು ಹ್ಯಾಪಿಯಾಗಿರೋದಕ್ಕೆ ಸಾಧ್ಯ ಇದೆ. ಯಾಕೆಂದರೆ ನಿದ್ದೆಗೂ ಮತ್ತು ಹ್ಯಾಪಿ ಲೈಫ್ಗೂ ನೇರವಾದ ಸಂಬಂಧ ಇದೆ. ಸೊ ನಿದ್ದೆಯನ್ನು ಯಾರು ಕ್ವಾಲಿಟಿ ನಿದ್ದೆಯನ್ನು ಗಂಟೆಗಟ್ಟಲೆ ಮಾಡೋದು ಅಂತಲ್ಲ, ಯಾರು ಮಲಗಿದ ಒಂದು ನಿಮಿಷದ ಒಳಗಾಗಿ ಮಲಗಿ ತುಂಬ ಸಂಪೂರ್ಣವಾದ ಆಳ ನಿದ್ದೆಯನ್ನು ಮಾಡಿ ಹೇಳ್ತಾರೋ ಅವರು ಕಂಪ್ಲೀಟಾಗಿ ಹ್ಯಾಪಿಯಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ನಿದ್ದೆಯಲ್ಲಿ ಎರಡು ವಿಧ. ಕೆಲವರು ಮಲ್ಕೊಂಡಾಗಲೂ ಅವರ ಕಣ್ಣುಗಳನ್ನು ಗಮನಿಸಿ ಅವರ ಐಲಿಡ್ಸ್ ಅಂದರೆ ಆ ಕಣ್ಣಿನ ಗುಡ್ಡೆಗಳು ಯಾವಾಗಲೂ ಮೂವ್ಮೆಂಟ್ ಆಗ್ತಾ ಇರ್ತವೆ. ಅಂದರೆ ಅವರು ಮಲಗಿದ್ದಾಗೂ ಕೂಡ ಅವ್ರ ಬ್ರೈನ್ ತುಂಬಾ ಕೆಲಸ ಮಾಡ್ತಿರುತ್ತೆ ಅಂತ ಅರ್ಥ. ಇನ್ನೊಂದು ನಾನ್ ರ್ಯಾಪಿಡ್ I movement ಇರುವಂತಹ ನಿದ್ದೆ, ಅಂದರೆ ಇದು ಆಳವಾದ ನಿದ್ದೆ. ಈ ನಿದ್ದೆ ಇಡೀ ನಮ್ಮ ರಾತ್ರಿ ನಿದ್ದೆಯಲ್ಲಿ ಕೆಲವು ಗಂಟೆಗಳಷ್ಟೇ ಆಗುತ್ತೆ. ಸೊ ಹಾಗಾಗಿ ಉತ್ತಮ ನಿದ್ದೆಯನ್ನ ಒಂದು ಪರಿಪಾಲಿಸುವಂತಹ ರೂಢಿಯನ್ನ ನಾವು ಇಟ್ಕೊಳ್ಬೇಕು. ಈ ನಿದ್ದೆಯಿಂದ ವಂಚಿತರಾದವರಿಗೆ, ಅಂದರೆ ಹೆಲ್ದಿ ಸ್ಲೀಪ್ನಿಂದ ವಂಚಿತರಾದವರಿಗೆ ತುಂಬಾ ಸಮಸ್ಯೆಗಳಾಗುತ್ತವೆ. ಅವರ ಬ್ರೈನ್ ಫಂಕ್ಷನ್ಸ್ನಲ್ಲಿ, ಅಂದರೆ ಅವರ ಮೆದುಳಿನ ಕಾರ್ಯಾಚರಣೆಯಲ್ಲಿ ಸಮಸ್ಯೆಗಳಾಗುತ್ತವೆ, ಅವರ ಮಾನಸಿಕ ಆರೋಗ್ಯದ ಮೇಲೆ ಸಮಸ್ಯೆಗಳಾಗುತ್ತೆ. ಜೊತೆಗೆ ಅವರ ಒಂದು ಮೂಡ್, ಅಂದರೆ ಅವರ ಇರುವಿಕೆ, ಅವರ ಬಿಹೇವಿಯರ್ ಮೇಲೆ ಕೂಡ ಇದು ನೇರ ಪ್ರಭಾವವನ್ನು ಬೀರುತ್ತೆ. ನಿದ್ದೆಯಿಂದ ವಂಚಿತರಾದವರ ಇಮ್ಯೂನ್ ಸಿಸ್ಟಮ್ ಅಷ್ಟೇನು ಚೆನ್ನಾಗಿರಲ್ಲ ಫ್ರೆಂಡ್ಸ್. ಹಾಗೆಯೇ ಅವರ ಹಾರ್ಟ್ ಒಂದು ಹೆಲ್ತ್ ಮೇಲೆ, ಅಂದರೆ ಹೃದಯದ ಆರೋಗ್ಯದ ಮೇಲೆ ಕೂಡ ಅವರ ಒಂದು ನಿದ್ದೆಯ ಒಂದು ಪರಿಣಾಮ ಆಗುತ್ತೆ. ಜೊತೆಗೆ ಚೆನ್ನಾಗಿ ನಿದ್ದೆ ಮಾಡಿದವರ ವೇಟ್ ತುಂಬಾ ಜಾಸ್ತಿ ಆಗುತ್ತೆ. ಯಾಕೆಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕಾರಣದಿಂದ ವೇಟ್ ಕೂಡ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಉತ್ತಮ ನಿದ್ದೆಯನ್ನು ಮಾಡುವಂಥದ್ದು, ಕ್ವಾಲಿಟಿ ಸ್ಲೀಪನ್ನು ಮಾಡುವಂಥದ್ದು ನಮಗೆಲ್ಲರಿಗೂ ತುಂಬಾ ಅಗತ್ಯವಾಗಿದೆ. ಹಾಗಾದರೆ ಅದಕ್ಕೆ ಏನು ಮಾಡಬೇಕು ಅಂತೀರಾ? ತುಂಬಾ ಸರಳ ಫ್ರೆಂಡ್ಸ್. ದಯವಿಟ್ಟು ನಿದ್ದೆ ಮಾಡೋದಕ್ಕಂತ ಯಾವುದೇ ಔಷಧಿಗಳನ್ನು, ನಿದ್ದೆ ಮಾತ್ರೆಗಳನ್ನು, ಮತ್ತಿನ್ನೇನನ್ನೋ ನೀವು ತಗೊಳ್ಳೋದು ದಯವಿಟ್ಟು ಬೇಡ ಫ್ರೆಂಡ್ಸ್. ಹಾಗಾಗಿ ಕ್ವಾಲಿಟಿ ನಿದ್ದೆಗಾಗಿ, ತುಂಬ ಉತ್ತಮ ನಿದ್ದೆಗಾಗಿ ಕೆಲವೊಂದಿಷ್ಟು ಒಳ್ಳೆಯ ರೂಢಿಗಳನ್ನು ಇಟ್ಕೊಳ್ಬೇಕು. ಬೇಗನೆ ನಿದ್ದೆಗೆ ಜಾರಲಿಕ್ಕೆ ಆಳವಾದ ವಿಶ್ರಾಂತಿಯ ನಿದ್ದೆಯನ್ನು ಮಾಡಬೇಕು ಅಂತಂದರೆ ನಿಮ್ಮ ಸ್ಟ್ರೆಸ್, ಆನ್ಸೈಟಿ ಮತ್ತು ಡಿಪ್ರೆಷನ್ಸ್ ಇವೆಲ್ಲವುಗಳಿಂದ ಹೊರತಾದಂತಹ ಕ್ಷಣದಲ್ಲಿ ನೀವು ನಿದ್ದೆಗೆ ಹೋಗಬೇಕಾಗತ್ತೆ. ಅದಕ್ಕೆ ಸಹಾಯ ಮಾಡೋದು ಒಂದೇ ಒಂದು ಫ್ರೆಂಡ್ಸ್, ಅದೇ ಮೆಡಿಟೇಷನ್. ನಾವು ನಿತ್ಯ ಧ್ಯಾನ ಮಾಡಿದ್ರೆ ನಮ್ಮ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಜೊತೆಗೆ ಆನ್ಸೈಟಿ, ಖಿನ್ನತೆ ಇದೆಲ್ಲ ಕಡಿಮೆ ಆಗಿ ಮಲಗೋದಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಮಲಗಿ, ಅದರಿಂದ ನಿಮಗೆ ಉತ್ತಮವಾದಂತಹ ಕ್ವಾಲಿಟಿ ನಿದ್ದೆ ಆಗುತ್ತೆ. ಜೊತೆಗೆ ನೀವೆಷ್ಟು ಬೇಗನೆ, ಅಂದರೆ ಎಷ್ಟು ಏಳಬೇಕು, ಎಷ್ಟು ಗಂಟೆಗಳ ನಿದ್ದೆಯನ್ನು ನೀವು ಮಾಡಿ ಏಳಬೇಕು ಅಂತ ನಿರ್ಧಾರ ಮಾಡ್ತೀರೋ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ತುಂಬಾ ಆ್ಯಕ್ಟಿವ್ ಆಗಿ ನಿಮ್ಮನ್ನು ಸರಿಯಾದ ಸಮಯಕ್ಕೆ ಎಬ್ಬಿಸುತ್ತೆ. ಅದಕ್ಕಾಗಿ ನೀವು ಒಂದು ಕಾಮಾದ ಪ್ಲೇಸನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಧಾನವಾದ ಉಸಿರಿನಿಂದ ಪ್ರಾರಂಭ ಮಾಡಿ. ನಿಧಾನವಾಗಿ ಉಸಿರನ್ನು ತಗೊಳ್ಳೋದು ಬಿಡುವಂತಹ ಚಟುವಟಿಕೆಯನ್ನು ಒಂದು 15ರಿಂದ 20 ಬಾರಿ ಮಾಡಿ. ನಂತರದಲ್ಲಿ ನೀವು ಧ್ಯಾನದ ಸ್ಥಿತಿಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ. ಅದು ನಿಮ್ಮ ನರ್ವಸ್ ಸಿಸ್ಟಮನ್ನು ಬ್ಯಾಲೆನ್ಸ್ ಮಾಡುತ್ತೆ. ಜೊತೆಗೆ ನಿಮ್ಮ ಸ್ಟ್ರೆಸ್ಸನ್ನು ರಿಲ್ಯಾಕ್ಸ್ ಮಾಡಿ ಒಂದು ಕ್ವಾಲಿಟಿ ಸ್ಲೀಪನ್ನು ನಿಮಗೆ ಕೊಡುತ್ತೆ. ಹಾಗಾಗಿ ನಿದ್ದೆಯ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸುಲಭವಾದ ಪರಿಹಾರ ನಿಮ್ಮ ಕೈನಲ್ಲೇ ಇದೆ. ದಯವಿಟ್ಟು ತುಂಬಾ ಆರಾಮದಾಯಕವಾದಂತಹ ಕಡಿಮೆ ಸಮಯದ ಧ್ಯಾನವನ್ನು ಮಲಗುವ ಮುಂಚೆ ಮಾಡಿಕೊಳ್ಳಿ ಫ್ರೆಂಡ್ಸ್. ಅದಕ್ಕಾಗಿ ಮಾರ್ಗದರ್ಶನ ಧ್ಯಾನದ ವಿಡಿಯೋಗಳು ಇದೇ ಪ್ಲೇಲಿಸ್ಟ್ನಲ್ಲಿವೆ. ಹಾಗಾಗಿ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ನನ್ನ ಚಾನಲ್ Dhyanamrutaವನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. Thank you friends. ಶುಭ ದಿನ.